ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಅನಿಸಿಕೆ ಮತ್ತು ಪ್ರಾಸ್ತಾವಿಕ ನುಡಿ ಶ್ರೀಮತಿ ಮಹಾನಂದ ಶ್ರೀ ಶಿವರಾಜ್ ಪಾಟೀಲ್ ಎಳವಂತಗಿ ಇವರಿಂದ ಪ್ರಾಸ್ತಾವಿಕ ನುಡಿ.
ಕೂಡ ಚನ್ನಬಸವ ಶಿವಯೋಗಿಗಳನ್ನು ಗದ್ದೆಗೆ ಹಣೆಮಣೆದು ನಡೆದಾಡುವ ದೇವರಾದ ಪೂಜ್ಯ ಶ್ರೀ ಷಟಕ್ಷರಿ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು, ಚನ್ನವೀರ ಶಿವಾಚಾರ್ಯರಿಗೆ ಕೋಟಿ ಕೋಟಿ ನಮನಗಳನ್ನು ತಿಳಿಸುತ್ತಾ, ಇಂದು ನಾವು ಹಮ್ಮಿಕೊಂಡ ಗುರುವಂದನೆ ಹಾಗೂ 763ನೇ ತುಲಾಭಾರ ಕಾರ್ಯಕ್ರಮದಲ್ಲಿ ನನ್ನ ಅನಿಸಿಕೆಗಳು ವ್ಯಕ್ತಪಡಿಸಲು ಬಯಸುತ್ತೇನೆ. ಏನಾದರೂ ತಪ್ಪಾದಲ್ಲಿ ಪೂಜ್ಯರು ಮನ್ನಿಸಬೇಕಾಗಿ ವಿನಂತಿ. ನಮ್ಮ ಜೀವನದಲ್ಲಿ ನಡೆದ ಘಟನೆಯನ್ನು ನಾನು ಹೇಳಲು ಇಚ್ಛಿಸುತ್ತೇನೆ. ನಾನು ಲಕ್ಷ್ಮಣರಾವ್ ದೇಗಾಂವ್ HARKOOD ಅವರ ಮಗಳು, ಚಂದ್ರಕಾಂತ್ ಪಾಟೀಲ್ ಎಳವಂತಗಿ ಅವರ ಸೊಸೆ. ನಮ್ಮ ಮಾವನವರು ಇಲ್ಲಿ ಬಹಳಷ್ಟು ಭಕ್ತಿ ಇತ್ತು ಅಪ್ಪ ಅವರ ಮೇಲೆ. ನಮ್ಮ ಮಾವರು ಭಿನ್ನ ತಗೋಬೇಕು ಅಂತಂದು ಕೇಸಿಂದು 7 ವರ್ಷ ನಮ್ಮ ಅತ್ತೆಯವರಿಗೆ ಆರಾಮಿದ್ದಿಲ್ಲಪ್ಪ. 7 ವರ್ಷ ಅಪ್ಪವರು ಶಾಲೆಯಾಗಿದ್ದಾಗ 7 ವರ್ಷ ಹೋದ್ರು ಅಪ್ಪವ್ರ ಬಳಿ. ಹೋದ್ಮೇಲೆ 7 ವರ್ಷ ಬಾದ್ ಬಂದ್ ಕೇಸಿಂದು ನಮ್ಮ ಮನ್ಯಾಗ ಭಿನ್ನ ಮಾಡಿದ್ರು ಅಪ್ಪವ್ರು. ಭಿನ್ನ ಮಾಡಿದಾಗ ನಮ್ಮ ಅತ್ತೆಯವ್ರಿಗೆ ಆರಾಮಾಯ್ತ್ರಿಪ್ಪ. ಅವಾಗ ಇಂದಿರಾ ಗಾಂಧಿ ಅವರು ತೀರ್ಕೊಂಡಿರತ್ರಿ. ಹಾಂ ರೀ, ಅವಾಗ ತೀರ್ಕೊಂಡಿರತ್ರಿ. ಬಾರ್ಸೋದ್ ಬೇಡ್ರಿ ಏನಿಲ್ಲ, ಅವರು ಒಂದು ಹೆಣ್ಣು ಮಗಳು ಅಂತಂದು ಕೇಸಿಂದ ಬಂದ್ ಕೇಸಿಂದ ನಮ್ಮ ಮನ್ಯಾಗ ಭಿನ್ನ ಮಾಡಿದ್ದಾರೆ. ನಮ್ಮ ಅತ್ತೆಯವ್ರಿಗೆ ಆರಾಮಾಯ್ತ್ರಿ. ನಮ್ಮ ಭಾವನವ್ರಿಗೆ ಆದ್ರೆ ಭೀ ಭಾಳಷ್ಟು ಆರಾಮಿದ್ದಿಲ್ಲ ಅಂತ. ಅಲ್ಲಿ ಗದಲೆಗಾಂವ್ ರಾಜ್ದಾಗ ಹಿಂಗೆ ತಕ್ಲೀಫ್ ಮಾಡ್ಕೊಂಡಿದ್ದು. ಇಲ್ಲಿ ಅಪ್ಪರು ಅಂದ್ರೆ ಅಲ್ಲಿ ಗುಂಡಪ್ಪ ಗೌಡ್ರಿಗೆ ಹಿಂಗೆ ಆರಾಮಿಲ್ಲ ಅವ್ರಿಗೆ ತೊಗೊಂಡ್ರಂದ್ರೆ ಅಪ್ಪರು ಇಲ್ಲಿ ಹೊರಗೆ ಬಂದು ಕಿಸಿಂದು ನಿಂತು ಕಿಸಿಂದು ಬರಲಿ ಆಶೀರ್ವಾದ ಮಾಡ್ರಿ ಅಂತಂದು ಇಲ್ಲಿ ಬಂದ ಬಳಕ ಅಷ್ಟು ದುಡ್ಕೊಂಡ ಬಳಕ ಅಷ್ಟು ಆರಾಮಾಗ್ಯದ್ರಿ ಅಪ್ಪರು. ಆದರೆ ನನ್ನ ಜೀವನದಲ್ಲಿ ಒಂದು ದೊಡ್ಡ ಆಘಾತ ಏನಾಗಿದೆ ಅಂದ್ರೆ, ನಮ್ಮ ಮನೆಯವರು 12 ವರ್ಷ ಆಗಿತ್ತು, ನಮ್ಮ ಮನೆಯವರು ತೀರ್ಕೊಂಡರು. ತೀರ್ಕೊಂಡಾಗ ಮಕ್ಕಳು ಬಹಳಷ್ಟು ಸಣ್ಣ ಸಣ್ಣ, ಬಹಳಷ್ಟು ಸಣ್ಣ ಇದ್ದರು. ಇದ್ದಾಗ ಇಲ್ಲಿ ನಮ್ಮ ಅಣ್ಣವರು ತೀರ್ಕೊಂಡಾಗ ಅಂದ್ರೆ ಅಣ್ಣವರು ಹೋಗಿ ದರ್ಶನ ಮಾಡಿದಾಗ, ಹೆಂಗಾಯ್ತು ತಂಗಿ, ಹಿಂಗೆಲ್ಲ ಆಯ್ತಲ್ಲ, ಈಗ ಮುಂದೆ ಏನು ಮಾಡಬೇಕು ತಂಗಿ, ಮುಂದೆ ಭವಿಷ್ಯ, ಮಕ್ಕಳ ಭವಿಷ್ಯ ಹ್ಯಾಂಗೆ ಮಾಡಬೇಕು ಅಂತ ಅಣ್ಣವ್ರಿಗೆ ಕೇಳಿದಾಗ, ಅಂದ್ರೆ ಈಗ ಮೊನ್ನೆ ಆಗ್ಯದಪ್ಪ, ಇನ್ನ ಹೆಂಗೆ ಹೇಳ್ಬೇಕು ನಮ್ಮ ತಂಗಿಯವ್ರಿಗೆ ಅಂದ್ರೆ, ನೀ ಏನು ಅನ್ಬೇಡ, ನಾ ಎಲ್ಲ ಹೋಗಿ ಹೇಳ್ತೀನಿ. ಅವರ ಮನ್ಯಾಗ ಎಲ್ಲ ಬಾ, ನಮ್ಮ ಅಮ್ಮವ್ರಿಗೆ ಎಲ್ಲರಿಗೆ ನಾ ಕುಂದ್ರಸ್ಕೊಂಡು ನಾ ಎಲ್ಲ ಹೇಳ್ತೀನಿ. ಯಾಕಂದ್ರೆ ಮುಂದೆ ಮಕ್ಕಳ ಭವಿಷ್ಯ ಆಗಬೇಕು, ಭವಿಷ್ಯ ಆಗ್ಬೇಕಂತಂದ್ರೆ ನಾ ಹೋಗೆಲ್ಲ ಹೇಳ್ತೀನಿ ಅಂದಾಗ ಅಪ್ಪವ್ರು ಬಂದು ಕಿಸಿಂದು ಅಪ್ಪವ್ರು ಮನೆಗೆ ಬಂದಾಗ ಪಾದ ಪೂಜೆ ಆಯಿತು. ನಮ್ಮ ಮನೆಯವರಿಗೆ ಎಲ್ಲರಿಗೂ ಕುಂಡ್ರಿಸ್ಕೊಂಡ್ರು. ಕುಂಡ್ರಿಸ್ಕೊಂಡು ಅಪ್ಪವ್ರಂದ್ರು, ತಂಗಿ ನೀ ಎಲ್ಲಿ ತನ ಸಾಲಿ ಕಲ್ತಿ ತಂಗಿ ಅಂದರು. ಅಂದ್ರೆ ಯಪ್ಪ 10ನೇ ತನಕ ಕಲ್ತಿದ್ದೆ ರೀ. 10ನೇ ಪಾಸ್ ಇದ್ದಿಲ್ಲ ಅಂತ ಕೇಳಿದ್ರ ಅಪ್ಪರು. ಅಂದ್ರೆ ಹ್ಞೂ ರೀ ಅಪ್ಪ, 10ನೇ ಪಾಸ್ ಇದ್ದೀನಿ ರೀ, ನೀ ನೌಕರಿ ಮಾಡಬೇಕು ಅಂತ ಅಪ್ಪರು ಅಂದರು. ನೌಕರಿ ಮಾಡ್ಬೇಕಂದ್ರೆ 10ನೇ ಕಲ್ತಕಿ ನಾ ಇಂಜಿನಿಯರಿಂಗ್ ಕಾಲೇಜಾಗ ನಾ ನೌಕರಿ ಮಾಡಬೇಕು ಅಂತ ಅಪ್ಪರು ಅಂದರು. ಅಂದಾಗ ಆಯ್ತ್ರಪ್ಪ ನಾನು ನೌಕರಿ ಮಾಡ್ತೀನಿ ರೀ ಅಂತಂದು ಅವ್ರು ಒಂದೇ, ಯಾಕಂದ್ರೆ ನೀ ನೌಕರಿ ಮಾಡ್ದಂದ್ರೆ ನಿನ್ನ ಮಕ್ಕಳ ಭವಿಷ್ಯ ಆತು ಅಂತಂದು ಒಂದು ಮಾತು ಅಪ್ಪರು ಅಂದ್ರಿ. ನೀ ನೌಕರಿ ಮಾಡಬೇಕು, ನಿನ್ನ ಮಕ್ಕಳ ಭವಿಷ್ಯ ಆತದ ಅಂತಂದು 11 ವರ್ಷ ಐತ್ರಪ್ಪ. ಈ 2025 7 ಫೆಬ್ರವರಿ 2025ರಾಗ 11 ವರ್ಷ ಐತ್ರಿ ನಾ ಡ್ಯೂಟಿಗೆ ಹೋದ್ರಿ. ಅವಾಗ ಹೋದಾಗ ಅಲ್ಲಾದ್ರೂ ಭೀ ಅಪ್ಪರು ಅಂದರು, ನಾ ತಾಡಕೊಳ್ಳಿ ಅಣ್ಣವ್ರಿಗೆಲ್ಲ ಹೇಳ್ತೀನಿ, ನೀ ಹೋಗ್ಬೇಕು ತಂಗಿ ಅಂತ ಅಂದರು. ಅವ್ರು ಫೋನ್ ಮಾಡಿ ಹೇಳಿದ್ರು, ಫಂಕ್ಷನ್ದಾಗ ಭೇಟಿ ಆದ್ರೇನು ಮನೆಗೆ ಹೋದ್ರೇನು ಅಪ್ಪರು ಇದು ಒಂದೇ ಇರ್ಬೇಕು, ನಮ್ಮ ತಂಗಿಯವ್ರಲ್ಲಿ ತೊಗೋಬೇಕು, ನಮ್ಮ ತಂಗಿಯವ್ರಲ್ಲಿ ತೊಗೋಬೇಕು ಅಂತಂದಾಗ ಆಯ್ತ್ರಪ್ಪ ಅಂತಂದು ಕಿಸಿಂದು ತೊಗೊಂಡ್ರಿ ನೌಕರಿಗೆ. ತೊಗೊಂಡ ಬಳಕ ಮುಂದೆ ನಾ ಹಾಗೆ ಮಾಡ್ಕೊತ ಬಂದ್ರಪ್ಪ, ಭಾಳಷ್ಟು ಸಪೋರ್ಟ್ ಮಾಡಿದ್ರಪ್ಪ. ನಂಗೆ ಏನು ಏನು ಬರ್ತಿದ್ದಿಲ್ಲ ರೀ ಅಲ್ಲಿ. ಆಯ್ತು ರೀ ಅಂತಂದು ಕಿಸಿಂದು ಭಾಳಷ್ಟು ಸಪೋರ್ಟ್ ಮಾಡಿದ್ರು. ಪ್ರೇಮ್ ಸಾಗರ್ ಸರ್ ಅಲ್ಲಿ, ಪ್ರೇಮ್ ಪ್ರಿನ್ಸಿಪಾಲ್ ಸರ್ ಅಲ್ಲಿ, ವರ್ಷಗೆ ಸರ್, ಶಂಕರ್ ಸರ್, ಹಿಂಗೆ ಭಾಳಷ್ಟು ಜನ ಅಲ್ಲಿ ಭಾಳ ಹೆಲ್ಪ್ ಮಾಡಿದ್ರು. ಇದು ಇಲ್ರಿ ಗೌಡ್ತಿಯರ ಅಂತ ಕರಿತಾರಪ್ಪ, ಇದು ಇಲ್ರಿ ಹಿಂಗೆ ಇಲ್ರಿ ಹಿಂಗೆ ಮಾಡ್ಬೇಕು. ಯಾಕಂದ್ರೆ ನಮ್ಮ ಮನೆಯವ್ರದ್ದು ಭಾಳ ಅಲ್ಲಿ ಭಾಳಷ್ಟು ಇದು ಇತ್ತು ರೀ, ಒಂದು ಇದು ಗೌರವ ಭಾಳಷ್ಟು ಇತ್ತು ರೀ. ಆಯ್ತ್ರಪ್ಪ ಅಂತಂದು ಕಿಸಿಂದು ಮಾಡಿದೆ. ಮಕ್ಕಳ ಎಜುಕೇಶನ 10ನೇ ಮುಗೀತ್ರಿ, ಈ PUC ಮಾಡಿದೋಡ್ರಿ, ಫಸ್ಟ್ ಕ್ಲಾಸ್ ರಿಸಲ್ಟ್ ತೆಗ್ದೋಡ್ರಿ, ಇಂಜಿನಿಯರಿಂಗ್ ಮಾಡಿಸಿದ್ರಪ್ಪ. ಇಬ್ಬರು ಇಂಜಿನಿಯರಿಂಗ್, ಒಬ್ಬಾಕಿ 6 7 ಸಮ ಈಗ ಇನ್ನೊಂದು ವರ್ಷ ಆದ್ರೆ ಮುಗ್ತದ್ರಪ್ಪ ಆಕಿಂದು. ಇನ್ನೊಬ್ಬಾಕಿ ದೊಡ್ಡಾಕಿ ಅಂತಂದ್ರೆ ಯೂನಿವರ್ಸಿಟಿಗೆ, ಬೆಳಗಾವಿ ಯೂನಿವರ್ಸಿಟಿಗೆ 69th rank ಬಂದೋಡ್ರಪ್ಪ ಮಗಳು. ಅಪ್ಪವ್ರ ಆಶೀರ್ವಾದ ರೀ ಇದು. ಇದು ಎಲ್ಲರ ಜೀವನದಾಗ ಅಳವಡಿಸ್ಕೋಬೇಕು. ಯಾಕಂದ್ರೆ ಅಪ್ಪವ್ರದ್ದು ಅಷ್ಟು ಮಹಿಮೆ ಅದ ರೀ. ನನ್ನ ಜೀವನದಾಗ, ನಿಜ ಜೀವನದಾಗ ಆಗಿದ ಘಟನೆ ನಾ ಹೇಳ್ತಾ ಇದ್ದೀನಿ. 69ನೇ ರ್ಯಾಂಕ್ ಯೂನಿವರ್ಸಿಟಿ, ಲಾಖೋ ಗಂಟ್ಲೆ ಹುಡುಗರು ಇರ್ತಾರಪ್ಪ. ಅಪ್ಪ ನಿಮ್ಮ ಆಶೀರ್ವಾದದಿಂದ ಯೂನಿವರ್ಸಿಟಿಗೆ 69ನೇ rank, best student of the year ಅಂತಂದು ಬೆಂಗಳೂರದಾಗ ನನ್ನ ಮಗಳಿಗೆ ಕೊಟ್ಟರು ಅಪ್ಪರ ಆಶೀರ್ವಾದ. ಇದು ನಂದು ಏನು ಇಲ್ರಿ, ನಾ ಏನು ಮಾಡಿಲ್ರಿ, ನಾ ಏನು ಮಾಡಿಲ್ಲ. ಅಪ್ಪರ ಆಶೀರ್ವಾದ ಇಷ್ಟೆಲ್ಲ ಆಯ್ತು. ಆದ ಬಳಕ ಮಗಳಾದ್ರೆ ಭೀ ಈಗಾದ್ರೆ ಪಾಪ ಜಾಬ್ ಮಾಡತ್ತಾಳ, ಬೆಂಗಳೂರದೊಳಗೆ ಜಾಬ್ ಮಾಡತ್ತಾಳ. ಅಷ್ಟೆಲ್ಲ ಮಾಡ್ಕೇಸಿಂದ ಇಷ್ಟು ಶ್ರಮ ಪಟ್ಟು ಮಕ್ಕಳಿಗೆಲ್ಲ ಇಲ್ಲಿ ತನಕ ತಂದೀನಿ ರೀ. ಚನ್ನವೀರ ನನ್ನ ಮಗ ರೀ, ಇನ್ನೊಬ್ಬ ಅವನಿಗೆ ಡಾಕ್ಟರ್ದು ಕೋಚಿಂಗ್ ಇಟ್ಟಿದಾರಪ್ಪ ಮಗನಿಗೆ, ಡಾಕ್ಟರ್ ಅಲ್ಲತ್ತನ್ರಿ ಮಗ. ಅಂದ್ರೆ ಅದು ಆಶೀರ್ವಾದ, ಅಪ್ಪರದ ಆಶೀರ್ವಾದ ರೀ ಇದು. ಇದು ನನ್ನ ಕೈಲಿಂದ ಏನೂ ಸಾಧ್ಯ ಆಗ್ತಿದ್ದಿಲ್ಲ ರೀ. ಯಾಕಂದ್ರೆ ನನಗೇನು ಗೊತ್ತೇ ಇಲ್ಲ ಅಲ್ಲಿ ಹ್ಯಾಂಗೆ ಮಾಡಬೇಕು ಹ್ಯಾಂಗಿಲ್ಲ ಅಂತಂದು. ಅಪ್ಪರು ಒಂದೇ ಒಂದು, ನೀ ಮಾಡ್ಬೇಕು ತಂಗಿ ನೌಕರಿ, ನಿನ್ನ ಮಕ್ಳಿಗೆ ಭವಿಷ್ಯ ಆತದ ಅಂತ ಅಂದಾಗ ಆಯ್ತ್ರಪ್ಪ ಅಂತಂದು ಮಾಡ್ದೆ. ಮಾಡ್ಕೇಸಿಂದ ಅಲ್ಲಾದ್ರೆ ಭೀ ಇನ್ನೊಬ್ಬ 9ನೇ ಏನ ರೀ. ಈಗ ಇಬ್ಬರೇ ಇಂಜಿನಿಯರಿಂಗ್ ಕಲ್ತಾರೆ, ಒಬ್ಬರೇ ಡಾಕ್ಟರ್ ಇರ್ತಾನೆ ಅಪ್ಪರ ಆಶೀರ್ವಾದದಿಂದ. ನಾ ಕಾಲೇಜ್ದಾಗ ಆದ್ರೆ ಭೀ ಅಪ್ಪ ಅಲ್ಲಿ ನನಗೇನು ಬರ್ತಿದ್ದಿಲ್ಲ ರೀ ಅವಾಗ. ಈಗ 5 ಕಾಲೇಜ್ ಅವರಿಪ್ಪ.
ಇಂಜಿನಿಯರಿಂಗ್ ರೀ, ಡಿಪ್ಲೊಮಾ, PUC, B.Ed, ITI, ಇವು ಐದು ಕಾಲೇಜು, ಇಂಜಿನಿಯರಿಂಗ್ ಕಾಲೇಜ್, ಎಲ್ಲ ಕಾಲೇಜು ನಾ ಸ್ಯಾಲ್ರಿ ಮಾಡ್ದೆ. ಅಂದ್ರೆ ನಾ ಸ್ಯಾಲ್ರಿ ಮಾಡೋ ಕೆಲಸ ನನಗೆ ಕೊಟ್ಟಾರಿ. ಅಂದ್ರೆ ಅಪ್ಪವ್ರ ಆಶೀರ್ವಾದ ಅಂತದ ರೀ, ಅಂತ ಮಹಿಮೆ ಅದ ರೀ. ಹಾಗ ಅಪ್ಪವ್ರ ಆಶೀರ್ವಾದದಿಂದ ಇಷ್ಟೆಲ್ಲ ಆಗ್ಯದ. ಎಲ್ಲ ಕುಂತ ಗಣ್ಯರಿಗೆಲ್ಲ ನನ್ನ ನಮಸ್ಕಾರ. ಇಷ್ಟೆಲ್ಲ ನನ್ನ ಜೀವನದಾಗ ಆಗ್ಯದ, ಚಲೋ ಆಗ್ಯದ ರೀ. ಅಂದ್ರೆ ಅಪ್ಪವ್ರಿಗೆ ನಡ್ಕೊಂಡ್ರ ಭಾಳಷ್ಟು ಅದ ರೀ. ಅವ್ರು ಒಂದು ವಾಕ್ಯ ಅಂದರು, 11 ವರ್ಷದಿಂದ ಅಂದಾರ್ರಿ. ಈ 11 ವರ್ಷನಾಗ ಇಷ್ಟು ಅಂದ್ರೆ ಮಕ್ಕಳೆಲ್ಲ ಅಪ್ಪವ್ರ ಆಶೀರ್ವಾದದಿಂದ ಎಲ್ಲಾಗಲ್ಲ ಅಪ್ಪವ್ರ ಬಲ್ಲಿ ಬಂದು ದರ್ಶನ ಮಾಡ್ತೇವ್ರಿ. ಅಪ್ಪವ್ರ ಆಶೀರ್ವಾದದಿಂದ ಇಷ್ಟೆಲ್ಲ ಆಗ್ಯದ ಅವ್ರಿಗೆ ಎಷ್ಟು. ಯಾಕಂದ್ರೆ ನಾವು ಎಲ್ಲ ಹೆಣ್ಮಕ್ಳು ಆದ್ರ ಬೇರಪ್ಪ ಈ ಊರಾಗ ಹುಟ್ಟಬೇಕಂದ್ರೆ ಭಾಳ ಪುಣ್ಯ ಮಾಡಿದ್ದೇವ್ರಿ. ಭಾಳಷ್ಟು ಪುಣ್ಯ, ಎಷ್ಟೋ ಜನ್ಮದ ಪುಣ್ಯದಿಂದ ಈ ಊರಾಗ ನಮಗ ಜನ್ಮ ಆಗ್ಯದ. ಯಾಕಂದ್ರೆ ಅಷ್ಟು ಸಾಧ್ಯ ಇಲ್ರಿ ಈ ಊರಾಗ ಹೆಣ್ಮಕ್ಳು ಹುಟ್ಟಬೇಕಂತಂದ್ರೆ ಬಿ. ನಮ್ಮೆಲ್ಲ ಅಕ್ಕ ತಂಗಿಯರ ಆದ್ರ ಬಿ ಭಾಳಷ್ಟು ನಡ್ಕೋತಾರೆ. ನಮ್ಗೆ ಏನೇ ಕಷ್ಟ ಬರ್ಲಿ, ಏನೇ ಬರ್ಲಿ, ನಮ್ಮ ಅಪ್ಪ ನಮ್ಮ ಅಪ್ಪನ ಇದ್ರಾಗ ಎಲ್ಲ ಚಂದಾಗಿದ್ರಪ್ಪ ತಮ್ಮೆಲ್ಲ ಆಶೀರ್ವಾದದಿಂದ. ನಮ್ಮ
ಶ್ರೀಮತಿ ಮಹಾನಂದ ಶ್ರೀ ಶಿವರಾಜ್ ಪಾಟೀಲ್ ಯಳವಂತಗಿ ಅವರ ಒಳ್ಳೆಯ ಹಿತನುಡಿಗಳಿಗೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.